ಅಪ್ಪ ಮತ್ತು ಮಗ. ಆನಂದ್ ಕಾಲೇಜು ವಿದ್ಯಾರ್ಥಿಯಾಗಿದ್ದು, ಡೀಲರ್ನ ಶೋರೂಮ್ನಲ್ಲಿ ಸುಂದರವಾದ ಸ್ಪೋರ್ಟ್ಸ್ ಕಾರನ್ನು ನೋಡಿದ್ದನು ಮತ್ತು ತನಗೆ ಅದೇ ರೀತಿಯ ಕಾರು ಬೇಕು ಎಂದು ಆನಂದ್ಗೆ ಬಹಳ ಸಮಯದಿಂದ ಅನಿಸಿತ್ತು. ಆದ್ದರಿಂದ ಅವನು ಅದನ್ನು ಅವರಿಗೆ ಕೊಡಲು ಹೇಳಿದನು. ಪದವಿ ಮುಗಿದ ನಂತರ ಉಡುಗೊರೆಯಾಗಿ ಕಾರು ಕೊಡಿಸುವುದಾಗಿ ತಂದೆ ಹೇಳಿದರು. ಶೀಘ್ರದಲ್ಲೇ ಆ ದಿನ ಬಂದಿತು ಮತ್ತು ತಂದೆ ಜೇಮ್ಸನು ತನ್ನ ಖಾಸಗಿ ಕಚೇರಿಗೆ ಕರೆದನು. ಅಪ್ಪನು ಮಗನಿಗೆ ನಿನ್ನಂತಹ ಒಳ್ಳೆಯ ಮಗನ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತೇನೆ ಎಂದು ಹೇಳಿದನು. ಅಪ್ಪನು ಮಗನನ್ನು ಎಷ್ಟು ಪ್ರೀತಿಸುತ್ತಾನೆಂದು ಅವನಿಗೆ ಹೇಳಿದನು ಮತ್ತು ಉಡುಗೊರೆಯನ್ನು ನೀಡಲಾಯಿತು. ಆನಂದ್ ಆ ಚಿಕ್ಕ ಉಡುಗೊರೆ ಪೆಟ್ಟಿಗೆಯನ್ನು ನೋಡಿದ ನಂತರ ನಿರಾಶೆಯಾಯಿತು, ಆದರೆ ಆ ಪೆಟ್ಟಿಗೆಯಲ್ಲಿ ಏನಿದೆ ಎಂದು ತಿಳಿಯಲು ಅವನು ಕುತೂಹಲದಿಂದ ತಕ್ಷಣ ಪೆಟ್ಟಿಗೆಯನ್ನು ತೆರೆದನು ಮತ್ತು ಕೆಂಪು ಬಟ್ಟೆಯಲ್ಲಿ ಸುತ್ತಿದ ಭಗವದ್ಗೀತೆಯನ್ನು ನೋಡಿದನು. ನೀವು ತುಂಬಾ ಶ್ರೀಮಂತರು ಮತ್ತು ನೀವು ನನಗೆ ಕೇವಲ ಭಗವದ್ಗೀತೆಯನ್ನು ನೀಡುತ್ತಿದ್ದೀರಿ, ಅವನು ಕೋಪದಿಂದ ತನ್ನ ತಂದೆಯ ಮೇಲೆ ಕೂಗಿದನು ಮತ್ತು ಅವನ ಅಸಮಾಧಾನ ಮತ್ತು ಕೋಪದ ನಿಯಂತ್ರಣದಲ್ಲಿ ಅವನು ತಕ್ಷಣವೇ ಮನೆಯಿಂದ ಹೊರಬಂದನು. ಅನೇಕ ವರ್ಷಗಳು ಕಳೆದವು. ಆನಂದ್ ಈಗ ತನ್ನ ಜೀವನದಲ್ಲಿ ಸಂತೋಷವಾಗಿದ್ದನು ಮತ್ತು ಎರಡು ಮಕ್ಕಳನ್ನು ಹೊಂದಿದ್ದನು. ಅವನ ಕುಟುಂಬವು ಸುಂದರವಾದ ಮನೆಯಲ್ಲಿ ವಾಸಿಸುತ್ತಿತ್ತು, ಆದರೆ ಅವನ ತಂದೆಯೊಂದಿಗಿನ ಮುರಿದ ಸಂಬಂಧದಿಂದಾಗಿ ಅವನ ಆತ್ಮವು ಇನ್ನೂ ಕೊರಗುತ್ತಿತ್ತು. ಆನಂದ್ ತನ್ನ ಮನೆಯಿಂದ ಹೊರಬಂದ ನಂತರ ತನ್ನ ತಂದೆಯನ್ನು ಭೇಟಿಯಾಗಿರಲಿಲ್ಲ. ಆ ದಿನದ ನಂತರ ತನ್ನ ತಂದೆಯನ್ನು ಭೇಟಿಯಾಗದಿರುವುದಕ್ಕೆ ಆನಂದನಿಗೆ ಯಾವಾಗಲೂ ವಿಷಾದವಿರುತ್ತದೆ, ಏಕೆಂದರೆ ಒಂದು ದಿನ ಅವನ ತಂದೆಯ ನಿಧನದ ಸುದ್ದಿ ಬಂದಿತ್ತು ಮತ್ತು ಅವನ ಇಚ್ಛೆಯಂತೆಯೇ ಅವನು ತನ್ನ ಜೀವನದ ಬಂಡವಾಳವನ್ನು ನೀಡಿದ್ದೇನೆ ಎಂದು ಹೇಳಲಾಯಿತು. ಆನಂದನು ತನ್ನ ತಂದೆಯ ಎಲ್ಲಾ ಆಸ್ತಿಯನ್ನು ಆನುವಂಶಿಕವಾಗಿ ಪಡೆದ ನಂತರ, ಆನಂದ್ ತನ್ನ ತಂದೆಯ ಮನೆಗೆ ತಲುಪಿದನು ಮತ್ತು ಕೆಲವು ಪ್ರಮುಖ ಕಾಗದವನ್ನು ಹುಡುಕಲು ಪ್ರಾರಂಭಿಸಿದನು ಮತ್ತು ತಪ್ಪಾಗಿ ಅವನಿಗೆ ಭಗವದ್ಗೀತೆಯ ಸುತ್ತಿದ ಉಡುಗೊರೆ ಸಿಕ್ಕಿತು. ಅದನ್ನು ನೋಡಿ ಅವನಿಗೆ ಮತ್ತೆ ಅದೇ ದುಃಖವಾಯಿತು. ಆ ಭಗವದ್ಗೀತೆಯನ್ನು ಕೂಲಂಕುಷವಾಗಿ ನೋಡಿದಾಗ ಅಪ್ಪನ ಕೈಬರಹದಲ್ಲಿ ಏನೋ ಬರೆದಿರುವುದು ಕಂಡುಬಂತು. ಅದರ ಮೇಲೆ ಬರೆಯಲಾಗಿತ್ತು, ನನ್ನನ್ನು ಮಾರಾಟ ಮಾಡುವ ಮೂಲಕವೂ ನಾನು ನಿಮ್ಮ ಪ್ರತಿಯೊಂದು ಕನಸನ್ನು ನನಸಾಗಿಸುತ್ತೇನೆ, ಅದು ಎಷ್ಟೇ ದೊಡ್ಡ ಕನಸಾಗಿದ್ದರೂ. ಮತ್ತು ಹೀಗೆ ಹೇಳುತ್ತಿರುವುದು ನಿನ್ನ ತಂದೆಯಲ್ಲ, ನಿನ್ನ ಜೀವನದ ಮೊದಲ ಗೆಳೆಯ ಎಂದು ಬರೆಯಲಾಗಿತ್ತು ಹಾಗೂ ಅವನ ಪದವಿ ದಿನಾಂಕವನ್ನು ಅಭಿನಂದನೆಗಳೊಂದಿಗೆ ಎಂದು ಇತ್ತು ಮತ್ತು ನಾನು ನಿನ್ನನ್ನು ಅತಿಯಾಗಿ ಪ್ರೀತಿಸುತ್ತೇನೆ. ಆಗಲೇ ಆನಂದನ ತಲೆಯ ಮೇಲೆ ಅವನ ತಂದೆಯ ನೆರಳು ಮೂಡಿತ್ತು ಮತ್ತು ಇಂದು ತನ್ನ ಜೀವನದ ದೊಡ್ಡ ತಪ್ಪಿನ ಬಗ್ಗೆ ತಿಳಿದ ನಂತರ ಅವನ ಪಾದದ ಕೆಳಗೆ ನೆಲ ಜಾರಿತು. ಈ ದಿನ ಆನಂದನ ಕಣ್ಣುಗಳು ಮತ್ತು ಆತ್ಮ ಎರಡೂ ವಿಷಾದದಿಂದ ಕಣ್ಣೀರು ಸುರಿಸಿದವು.
ಈ ಕಥೆಯನ್ನು ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇಂತಹ ಅನೇಕ ಭಾವನಾತ್ಮಕ ಕಥೆಗಳನ್ನು ನೋಡಬೇಕಾದರೆ ನಮ್ಮ ಈ ಕಥಾ ಪ್ರಪಂಚ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.